ಈಗಾಗಲೇ ಕಷ್ಟದ ದಿನಗಳಲ್ಲಿ ಕಾಂಗ್ರೆಸ್ಸಿನ ಸಿನಿಮಾ ಬಹಳ ದೊಡ್ಡದ ಅತಿರಥ ಮಹಾರಥಗಳು ಕಟ್ಟಿರ್ತಕ್ಕಂಥ ಸಿನಿಮಾ ನೋಡ್ಬೇಕಂತೇಳಿ ಅವತ್ತು ನಮಗೆ ಮಾರು ಹೋಗಿ ನಾವೆಲ್ಲ ಸೋತೇವೆ. ಬಹಳ ಡ್ರಾಮಾ ಕಂಪ್ನಿ ಅಂದ್ರೆ ಕಾಂಗ್ರೆಸ್ ಕಂಪ್ನಿ. ಅವತ್ತ ಅವ್ರ ಸಿನಿಮಾ ಸಾಕಾಗೈತಿ ಈಗಾಗಲೇ ಎರಡು ವರ್ಷದಾಗ. ಅವತ್ತಿನ ದಿನದಾಗ ನಮ್ಮ ಸೋದರ ಅರುಣ್ ಕುಮಾರ್ ಪೂಜಾರ್ ಅವರು ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿ ಒಳಗೆ ಬಹಳಷ್ಟು ಶ್ರಮ ವಹಿಸಿದ್ರು ಕೂಡ ಅವತ್ತಿನ ಸಿನಿಮಾ ಮೊದಲು ಥಿಯೇಟರ್ ಖಾಲಿ ಆಗಲಿ ಇವರಿಗೆ ಯಾರು ಕೂಡ ನಮ್ಮ ಕಡೆಗೆ ಬರೋದಿಲ್ಲ. ಇವತ್ತು ಖಾಲಿ ಆಗ್ತಕ್ಕಂಥ ವಾತಾವರಣ ಕಾಣುವಂಥ ಸಂದರ್ಭದಲ್ಲಿ ನಮಗೆ ಜವಾಬ್ದಾರಿಯನ್ನು ವಹಿಸ್ಯಾರ. ಅದು ನಿಮ್ಮೆಲ್ಲರ ಆಶೀರ್ವಾದ ಬಲದಿಂದ ಅನ್ನುವಂಥ ಮಾತನ್ನ ನಾನು ಹೇಳಿಕ್ಕೆ ಬಯಸ್ತೇನೆ. ಈ ಬಹುದೊಡ್ಡ ಜವಾಬ್ದಾರಿ ಹೊತ್ಕೊಂಡವ್ರ ಮೇಲೆ ಅಷ್ಟೇ ತೀರಲ್ಲಣ್ಣ. ಭಾರತ್ ಮಾತಾಕಿಯನ್ನು ಒಟ್ಟರು ಹೊರಗೆ ಬಂದ್ರೆ ಸಜ್ಜನ್ ಅಣ್ಣ ಅಣ್ಣಾರು ಹೇಳಿದಂಥ ಅನೇಕ ಹೋರಾಟಗಳನ್ನ ನಾವು ನೀವೆಲ್ಲರೂ ಕೂಡ ಮಾಡಿ ನಮ್ಮವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯಗಳನ್ನ ಪ್ರತಿಭಟಿಸುವಂಥ ಶಕ್ತಿಯನ್ನ ತುಂಬತಕ್ಕಂಥವ್ರು ನೀವೆಲ್ಲರೂ ಕೂಡ ಹೊರಗೆ ಬಂದ್ರೆ ಕಾಂಗ್ರೆಸ್ ಸಂಪೂರ್ಣ ಜಿಲ್ಲೆಯಿಂದ ಕಾಂಗ್ರೆಸ್ ಮುಕ್ತ ಜಿಲ್ಲೆಯನ್ನ ಮಾಡಲಿಕ್ಕೆ ಸಾಧ್ಯವಾಗ್ತತೆ ಅನ್ನುವಂಥ ಮಾತನ್ನ ನಾನು ಹೇಳಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಾವೆಲ್ಲ ಹಿರಿಯ ನಾಯಕರು ಎಷ್ಟು ಎಷ್ಟು ನಮಗೆ ಪರಿಶ್ರಮದ ವ್ಯವಸ್ಥೆಯನ್ನ ಅನೇಕ ಮಾರ್ಗದರ್ಶನಗಳನ್ನು ನೀಡಿದ್ರು ಕೂಡ ಕೆಲವೊಂದು ಬಾರಿ ಸಂಖ್ಯಾಬಲದ ಕೊರತೆಯಿಂದ ಹೋರಾಟವನ್ನು ಅನ್ಯಾಯ ಎಷ್ಟೇ ಅನ್ಯಾಯಕ್ಕೊಳಗಾದರೂ ಹೊರಬರೋದಕ್ಕೆ ಬರತಕ್ಕಂಥ ವಾತಾವರಣ ನಮ್ಮ ಮುಖಂಡರಿಗೆ ಐತಿ. ಅದಕ್ಕೆ ನಿಮ್ಮಲ್ಲಿರ್ತಕ್ಕಂಥ ಅಸಡ್ಡೆಯನ್ನ ತೊರೆದಾಕ್ರಿ. ಏನೇ ಆಗಲಿ ನಿಮ್ಮ ಜೊತೆ ನಿಂತ್ಕೊಂಡು ಹೋರಾಡುವಂಥ ಅನೇಕ ನಮ್ಮ ಹಿರಿಯ ನಾಯಕರನ್ನ ಅವ್ರನ್ನ ಆದರಣೀಯವಾಗಿ ಇಟ್ಕೊಂಡು ಅವರಿಂದ ಎಲ್ಲ ಸಲಹೆ ಸೂಚನೆಗಳನ್ನು ತಗೊಂಡು ನಿಮ್ಮೆಲ್ಲ ಸಮಸ್ಯೆಗಳನ್ನ, ನಿಮ್ಗೆ ಆಗ್ತಕ್ಕಂಥ ಕಾಂಗ್ರೆಸ್ನವರಿಂದ ತೊಂದರೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡಲಿಕ್ಕೆ ಬದ್ಧರಾಗಿದ್ದೇವೆ ಅನ್ನುವಂಥ ಮಾತನ್ನ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಾವೆಲ್ಲ ಸೋತಿರೋದು ಇವತ್ತು haveri ಜಿಲ್ಲೆ ಒಳಗ ಸಣ್ಣ ಸಣ್ಣ ವಿಷಯಕ್ಕೆ ಅವ್ರು ಹೇಳಿದ್ರು. ಈಗ ಅಣ್ಣರು ಬಿ ಸಿ ಪಾಟೀಲ್ ಅಣ್ಣರು ಹೇಳಿದ್ರು, ಯಾವ ಗ್ಯಾರಂಟಿಗೆ ನಾವು ಸೋತಿಲ್ಲ ಅಂತ. ನಮ್ಮ ನಮ್ಮೊಳಗೆ ನಾವೇನೋ ಒಂದು ತಪ್ಪು ಮಾಡಿರ್ಬೇಕು, ಆ ತಪ್ಪಿಗೆ ಶಿಕ್ಷೆಯನ್ನು ಕೊಟ್ಟಿರಿ. ಆ ಶಿಕ್ಷೆ ಕೊಡೋರು ನಿರಂತರ ಅಲ್ಲ ಅನ್ನುವಂಥ ಗುರುತು ಇವತ್ತು ಶರೀರ ಸಂಖ್ಯೆ ಕಾಣ್ತಾ ಐತಿ. ಇವತ್ತು ನಾನು ನಿಮ್ಮಲ್ಲಿ ಹಣೆ ಹಚ್ಚಿ ಕೇಳಲಿಕ್ಕೆ ಬಯಸ್ತೇನೆ, ಎಲ್ಲರೂ ಕೂಡ ಏನೇ ಭಿನ್ನಾಭಿಪ್ರಾಯಗಳು ನಮ್ಮ ನಮ್ಮೊಳಗಿದ್ರು ಕಾಂಗ್ರೆಸ್ನವರಿಗೆ ಬುದ್ಧಿ ಕಲಿಸುವಂಥ ದಿನವನ್ನ ಬರುವಂಥ ಚುನಾವಣೆ, ಕಾರ್ಯಕರ್ತರ ಚುನಾವಣೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎ ಪಿ ಎಂ ಸಿ, ಗ್ರಾಮ ಪಂಚಾಯತಿ ಚುನಾವಣೆ ಕೂಡ ಡಿಸೆಂಬರ್ ಹತ್ತರಕ್ಕೆ ಚುನಾವಣೆ ಕೂಡ ಮಾಡಬೇಕಾದಂಥ ದಿನಗಳಿದ್ದಾಗ ಅದೆಲ್ಲರ ನಿಮ್ಮೆಲ್ಲರ ಜವಾಬ್ದಾರಿ. ನೀವು ಯಾರು ಪಂಚಾಯತಿ ಚುನಾವಣೆ ನಿಲ್ಲರು ಇಲ್ಲಿ ಇವತ್ತ ಎಲ್ಲರೂ ತ- ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಮ್ ಎಲ್ ಎ ಎಲೆಕ್ಷನ್ ಎದುರಿಸೋಂಥ ಸಾಮರ್ಥ್ಯ ಇದ್ದವರು ಇವತ್ತು ಸೇರಿರ್ತಕ್ಕಂಥವ್ರು ಎಲ್ಲ ನೀವು. ನಾವು ಯಾರು ಅಸಮರ್ಥರು ಅನ್ನುವಂಥದ್ದೇನಿಲ್ಲ, ಎಲ್ಲ ಸಮರ್ಥರಿದ್ದೀರಿ. ನಿಮ್ಮೆಲ್ಲ ಶಕ್ತಿಯನ್ನು ಬಳಸಿದ್ರೆ ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಅಧಿಕಾರಿಗಳನ್ನ ಮತ್ತು ಅಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳನ್ನ ತಮ್ಮಿಂದಲೇ ಚುನಾಯಿಸಲಿಕ್ಕೆ ಸಾಧ್ಯವಾಗ್ತತಿ ಅನ್ನುವಂಥ ಮಾತನ್ನ ನಾನು ತಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಒಂದು. ಆದರೂ ಕೂಡ ನೀವೆಲ್ಲ ಏನು ಬಹಳಷ್ಟು ಇವತ್ತ ಇಡೀ ಜಿಲ್ಲೆ ಒಳಗೆ ಮಳೆ ಇದ್ರೂ ಕೂಡ ನಾವು ಇವತ್ತು ಈ ಕಲ್ಯಾಣ ಮಂಟಪ ನಮಗೆ ಬಹಳ ಕಡಿಮೆ. ನಮ್ಮ ಶಿವಬಸು ಕಲ್ಯಾಣ ಮಂಟಪದಾಗ ಕೇಳಿದ್ವಿ, ಅವರು ರಿಪೇರಿಗೆ ಅಂತ ಬಿಟ್ಟರು. ಸಾಹೇಬ್ರು ಹೇಳಿದ್ರು ಆಫೀಸ್ ಮುಂದೆ ಮಾಡ್ಬೇಕ, ಮಳೆ ಇರೋದ್ರಿಂದ ಮಾಡ್ಲಿಕ್ಕಾಗ್ಲಿಲ್ಲ ಅಂತ ನಾನು ತಮ್ಮ ಹತ್ರ ಹೇಳ್ತೇನೆ. ಅಣ್ಣವರಿಗೆ ಅಲ್ಲಿ ಆಗ್ಬೇಕಾಗಿತ್ತು ನಮ್ಮ ಸಾಹೇಬರಿಗೆ ಅಂತಾರ. ಏನೇ ಕಾರ್ಯಕ್ರಮಗಳನ್ನು ಮಾಡಲಿ ನಮ್ಮ ಆಫೀಸ್ ಕಟ್ಟಡದಾಗ ಮಾಡೋಣ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮ ಹಿರಿಯ ನಾಯಕರನ್ನ ಜೊತೆಗೂಡಿಸ್ಕೊಂಡು ಈ ಜಿಲ್ಲ ಜಿಲ್ಲೆ ಒಳಗೆ ನಡೀತಕ್ಕಂಥ ನಿರಂತರವಾಗಿ ಆಗ್ತಕ್ಕಂಥ ನಮ್ಮ ಕಾರ್ಯಕರ್ತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನ ಪ್ರ ಅಲ್ಲಿ ಹತ್ತಿಕ್ಕುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡೋಣ, ಕಾಂಗ್ರೆಸ್ಗೆ ಸರಿಯಾದ ಬುದ್ಧಿಯನ್ನು ಕಲಿಸೋಣ ಅನ್ನುವಂಥ ಮಾತನ್ನ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಬಯಸಿ, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲ ಮಾರ್ಗದರ್ಶಕರು ಕೂಡ ಬಹಳಷ್ಟು ಹಿರಿಯರು ಬಂದಿರಿ. ಏನೇ ನಿಮ್ಮ ಸಲಹೆ ಸೂಚನೆಗಳನ್ನು ತಗೊಂಡು ಪಕ್ಷವನ್ನು ಸಂಘಟಿಸುವಂಥ ಜವಾಬ್ದಾರಿ ಒಳಗೆ ನಾನು ಸಂಪೂರ್ಣ ಸಮಯವನ್ನು ಕೊಟ್ಟು ಸಂಪೂರ್ಣ ಜಿಲ್ಲೆ ಒಳಗೆ ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ನಾಯಕರನ್ನ ಜೊತೆಗೂಡಿಸ್ಕೊಂಡು ಆ ಸಮಸ್ಯೆಗೆ ಪರಿಹಾರವನ್ನು ಕೊಡಲಿಕ್ಕೆ ನಾವೆಲ್ಲ ಹಿರಿಯ ಮುಖಂಡರು ಕೂಡ ಅವರ ಶಕ್ತಿಯನ್ನು ಬಳಸ್ಕೊಂಡು ನಾನು ಪ್ರಾಮಾಣಿಕವಾಗಿ ನಿಮ್ಮ ಜೊತೆಯಾಗಿರ್ತೇನೆ ಅನ್ನುವಂಥ ಮಾತನ್ನ ನಾನು ಕೂಡ ಹೇಳಿಕೆ ಬಯಸಿ, ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತ ಮುಖಂಡರುಗಳಿಗೂ ಇಲ್ಲಿರ್ತಕ್ಕಂಥ ಮಾಧ್ಯಮದ ಸ್ನೇಹಿತರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ಜವಾಬ್ದಾರಿಯನ್ನು ನಿರ್ವಹಿಸುವಂಥ ಸಂದರ್ಭದಲ್ಲಿ ನೀವೆಲ್ಲ ಏನೇ ಸಮಸ್ಯೆಗಳಿದ್ದರೂ ಕೂಡ ನಮಗೆ ಮಾರ್ಗದರ್ಶನವನ್ನು ನಮ್ಮ ಹಿರಿಯರು ಮಾಡಿ ಅದನ್ನೆಲ್ಲವನ್ನ ನಾನು ಪಾಲಿಸುವಂಥ ಜವಾಬ್ದಾರಿಯನ್ನ ಮಾಡ್ತೇನೆ ಅನ್ನುವಂಥ ಪ್ರಮಾಣಪೂರ್ವಕವಾಗಿ ಹೇಳಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.